ಕಲ್ ಪಹಾಮ್ ದಾಳಿಯ ಬಗ್ಗೆ ಸಂಸತ್ ನಲ್ಲಿ ನಡೀತಾ ಇರೋ ಚರ್ಚೆ ವೇಳೆ ಬಿಜೆಪಿ ಅನುರಾಧ ಠಾಕೂರ್ ವಿಪಕ್ಷಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ನಮ್ಮ ಸೇನೆಯ ಶೌರ್ಯದ ಬಗ್ಗೆ ಹೇಳುವಾಗ ವಿಪಕ್ಷದ ಸದಸ್ಯರು ಯಾಕೆ ಮೇಜನ್ನ ತಟ್ಟೋದಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ ಇಪಕ್ಷ ಕೆಸದೋ ಚರ್ಚಾಂ ದಾಳಿ ಮಾಡಿದ ಉಗ್ರರು ಅಮಾಯಕರ ಪ್ಯಾಂಟ್ ಬಿಚ್ಚಿಸಿ ಧರ್ಮ ಕೇಳಿದ್ರು ಕಲ್ಮಾ ಹೇಳುವಂತ ಬೆದರಿಸಿದ್ರು ನಂತರ ಧರ್ಮ ಯಾವುದು ಅಂತ ತಿಳಿದುಕೊಂಡು ಗುಂಡು ಹೊಡೆದ್ರು ಧರ್ಮದ ಆಧಾರದಲ್ಲಿಯೇ ಈ ದಾಳಿ ನಡೆದಿತ್ತು ಅನ್ನೋದು ಸ್ಪಷ್ಟ ಹಾಗಿದ್ರು ವಿಪಕ್ಷಗಳ ಸದಸ್ಯರು ಇದನ್ನ ಎಲ್ಲೂ ಹೇಳೋದಿಲ್ಲ ಧರ್ಮ ಹೇಳಿ ಹೊಡೆದ್ರು ಅಂತ ಹೇಳಲ್ಲ ಯಾಕೆ ಇಲ್ಲಿ ತನಕ ಸಂಸತ್ನಲ್ಲಿ ಸಾಕಷ್ಟು ವಿಪಕ್ಷದ ಸದಸ್ಯರು ಈ ದಾಳಿ ಬಗ್ಗೆ ಮಾತನಾಡಿದರು ಆದರೆ ಒಬ್ರು ಇದನ್ನು ಹೇಳಲಿಲ್ಲ ಇಷ್ಟು ಹೇಳೋದಕ್ಕೆ ವಿಪಕ್ಷ ಸದಸ್ಯರಿಗೆ ಏನು ಸಮಸ್ಯೆ ಆಗಿತ್ತು ರಕ್ಷಣಾ ಸಚಿವರು ನಮ್ಮ ಸೇನೆ ಶೌರ್ಯದ ಬಗ್ಗೆ ಪಟ್ಟಿ ಮಾಡಿ ಹೇಳ್ತಾ ಇದ್ರು ಆದರೆ ವಿಪಕ್ಷದ ಸದಸ್ಯರು ಮೇಜು ತಟ್ಟಲಿಲ್ಲ ಈ ಭಯೋತ್ಪಾದಕರು ಧರ್ಮದ ಆಧಾರದಲ್ಲಿ ದೇಶವನ್ನು ಒಡೆಯೋ ಹುನ್ನಾರದಿಂದಲೇ ದಾಳಿ ನಡೆಸಿದ್ರು ಆದರೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅದಕ್ಕೆ ತಕ್ಕ ತಿರುಗೇಟು ಕೊಡ್ತು ಅಂತ अनुराग ठाकुर लेकिन बदले में क्या मिला बार बार आतंकी हमले और जो 22 अप्रैल 2025 को पहलगाम में हुआ उसका उल्लेख यहां पर जितने सांसद आज तक विपक्ष से बोले हैं किसी एक भी सांसद ने खड़ा होकर यह नहीं कहा किस आतंकवादी हमले में धर्म पूछकर कलमा पढ़ने के लिए बोला गया टेंट उतार कर देखा गया फिर मौत के घाट उतारा गया बताओ। इतना बोलने में विपक्ष के सांसदों को क्या दर्द थी जब रक्षा मंत्री जी भारतीय सेना की उपलब्धियों की चर्चा कर रहे थे तब कोई ताली नहीं थी कोई मेज नहीं थपथपा रहे थे और आज भी अगर और आज भी अगर मैं कहूं कि निहत्थे और निर्दोष नागरिकों को धर्म पूछकर मारने का अगर पहली बार ऐसा काम हुआ है उन्होंने धर्म के नाम पर देश को बांटने का देश में दंगे फैलाने की सोच को लेकर चले लेकिन नरेंद्र मोदी जी के नेतृत्व में 140 करोड़ भारतीय एकजुट होकर खड़े रहे पूरा भारत एक साथ खड़ा रहा